ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕ್ಯಾಪ್ಟನ್ ಆದಾಗಲಿಂದಾನು ಮಾಳು ಅವರ ಖದರ್ ಬೇರೆಯೇ ಆಗಿದೆ ಅಂತ ಅನ್ಬಹುದು. ನಿನ್ನೆ ಮೆಣಸಿನಕಾಯಿ ತಿನ್ನಿಸೋ ಟಾಸ್ಕ್ನಲ್ಲಿ ಕೂಡ ಅವರ ಆಯ್ಕೆಗಳು ಚೆನ್ನಾಗಿದ್ದು. ಇವತ್ತು ಕೂಡ ಮೊದಲಿಗೆ ಸೆಗಣಿ ನೀರಿಗೆ ಅತ್ಯುತ್ತಮವಾಗಿ ಧ್ರುವಂತ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಕಳೆದ ವಾರ ಧ್ರುವಂತ್ ಹಾಗೂ ಚಂದ್ರಪ್ರಭಾ ಅವರು ಪತ್ರದ ಟಾಸ್ಕ್ನಲ್ಲಿ ಬಿಟ್ಟುಕೊಟ್ಟ ಒಂದು ಕಾರಣವೂ ಕೂಡ ಮಾಳು ಅವರಿಗೆ ಕ್ಯಾಪ್ಟನ್ಸಿ ಆಗೋಕ್ಕೆ ಸಹಾಯ ಮಾಡಿತ್ತು. ಆಗ ಮಾಳು ಅವರು ಸಮಯ ಸಿಕ್ಕಾಗ ನಿಮ್ಮ ಸಹಾಯಕ್ಕೆ ಪ್ರತಿ ಸಹಾಯ ಮಾಡ್ತೀನಿ ಅಂತ ಕೂಡ ಹೇಳಿದರು. ಅಷ್ಟಾಗಿಯೂ ಕೂಡ ಅವರು ಧ್ರುವಂತ್ ಅವರ ಹೆಸರನ್ನ ಸಗಣಿ ನೀರಿಗೆ ತಗೊಂಡಿದ್ದಾರೆ. ಇಲ್ಲಿ ಮಾಳು ಅವರ ನಿರ್ಧಾರಕ್ಕೆ ಖಂಡಿತ ಬೆಂತಟ್ಟಲೇಬೇಕು. ಯಾಕೆ ಅಂತಂದ್ರೆ ನಿನ್ನೆ ಧ್ರುವ ಅವರ ವರ್ತನೆ ಖಂಡಿತ ಮಿತಿ ಮೀರಿತ್ತು. ರಕ್ಷಿತಾ ಶೆಟ್ಟಿ ಅವರ ವಿಚಾರದಲ್ಲಿ ಅವರು ತೋರಿಸಿದ ವರ್ತನೆ ಇರ್ಬೋದು, ಮುಖ್ಯವಾಗಿ ರಾಶಿಕಾ ಬಗ್ಗೆ ಅವರು ಮಾಡಿದ್ದ ಸ್ಟೇಟ್ಮೆಂಟ್ ಬಗ್ಗೆ ಕೇಳಿದಾಗ ಅವರು ರಾಶಿಕಾ ಹಾಗೂ ಕಾವ್ಯ ಮೇಲೆ ತಲೆ ಕೆಟ್ಟವರ ಹಾಗೆ ಹೇಳಿದ್ದನ್ನ ಹೇಳೇ ಇಲ್ಲ ಅಂತ ಹೇಳಿದ್ದಾಗಿರ್ಬೋದು. ಖಂಡಿತ ಸೆಗಣಿ ನೀರಿಗೆ ಅವರು ಅರ್ಹರಿದ್ರು. ಮಾಳು ಅವರು ಉಪಕಾರದ ಕಟ್ಟಿಗೆ ಬೀಳದೆ ಅವರ ಹೆಸರನ್ನ ತಗೊಂಡಿರೋದು ಖಂಡಿತ ಶ್ಲಾಘನೀಯ. ಇನ್ನು ತಮ್ಮ ಇಮ್ಯುನಿಟಿಯನ್ನು ಕಳ್ಕೊಂಡಿರೋ ಕಾಕ್ರೋ ತಮ್ಮ ಅಸ್ತಿತ್ವಕ್ಕೋಸ್ಕರ ನಿನ್ನೆಯಿಂದ ಭಯಂಕರ ಮಾತು ಹಾಗೂ ಪಂಚ್ ಡೈಲಾಗ್ ಎಳೆದಿದ್ದಾರೆ. ಅವು ಕೆಲವು ಕಡೆ ವೀಕ್ಷಕರಾಗಿ ಮಜಾ ಕೊಡ್ತಿದೆ ಅಂತಾನೂ ಅನ್ಬಹುದು. ಆದರೆ ಅವರು ಇಲ್ಲಿ ಮಾಳು ಅವರ ನಿರ್ಧಾರ ಪ್ರಶ್ನೆ ಮಾಡ್ತಾ, ಧ್ರುವ ನಿಮ್ಮನ್ನ ಕ್ಯಾಪ್ಟನ್ ಮಾಡಿದ್ನಲ್ಲ, ಅದಕ್ಕೆ ಅವನ ತಲೆಯಲ್ಲಿ ಸೆಗಣಿನೇ ತುಂಬಿರೋದು ಅಂತ ಕುಹಕ ಆಡಿದ್ದಾರೆ. ಅದಕ್ಕೆ ಮಾಳು ಪ್ರತ್ಯುತ್ತರ ನೀಡ್ತಾ, ನಾನೇನು ಹುಚ್ಚ ಅಲ್ಲ ಅಂದಿದ್ದಕ್ಕೆ ಮತ್ತೆ ಪಂಚ್ ಡೈಲಾಗ್ ಹೊಡೆದಿರೋ ಕಾಕ್ರೋಚ್ ಹುಚ್ಚಿಡಿಯೋಕ್ಕೆ ಮೆದುಳಿರಬೇಕು, ನಿನಗೆ ಅದೇ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಕ್ಯಾಪ್ಟನ್ ಮಾಳು ಮತ್ತೊಂದು ಒಳ್ಳೆ ನಿರ್ಧಾರ ತಗೊಳ್ತಾ ರಾಶಿಕಾಗೆ ಕಸ ಅನ್ನೋ ಬಿರುದು ಕೊಟ್ಟಿದ್ದಾರೆ. ಎಂದಿನಂತೆ ರಾಶಿಕಾ ತಮ್ಮ ಕೀರು ದನಿನಲ್ಲಿ ಕೀರ್ತಾ, ನನಗೆ ಕಸ ಅಂತ ಯಾಕೆ ಕೊಟ್ರಿ ಅಂತ ಆನ್ಸರ್ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಾಳು ನಾನಾಗಲೇ ಹೇಳದ್ನಲ್ಲ ಅಂತ ಹೇಳಿದ್ರೆ ಹತಾಶೆನಲ್ಲಿ ಥೂ ಅಂದಿದ್ದಾರೆ ರಾಶಿಕಾ. ಅದಕ್ಕೆ ಮಾಳು ತೂಗಿ ಅಂತ ಅನ್ಬೇಡಿ ಅಂತ ಹೇಳಿದ್ದಾರೆ. ಇಲ್ಲಿ ಎಂಟ್ರಿ ಕೊಟ್ಟಿರೋ ಕಾಮಿಡಿ ಕಿಂಗ್ ಗಿಲ್ಲಿ ಅವರು ರಾಶಿಕನ ಉರ್ಸೋಕೆ ತೂ ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಅಂದಿದ್ದಾರೆ. ಅದಕ್ಕೆ ರಾಶಿಕಾ ನೀನು ಬಾಯಿ ಮುಚ್ಕೊಂಡಿರೋ ಗಿಲ್ಲಿ ಅಂತ ಹೇಳಿ ಮತ್ತೆ ತೂ ಅಂತ ಹೇಳಿದ್ದಾರೆ. ಅದಕ್ಕೆ ಗಿಲ್ಲಿ ಮತ್ತೆ ತೂ ಬುಡತ್ತಾಗೆ ಅಂತ ಹೇಳಿದ್ದಾರೆ. ಅಷ್ಟರಲ್ಲಿ ಅಭಿ ಒಳ್ಳೆ ಕೆಲಸ ಮಾಡ್ತಾ ಗಿಲ್ಲಿ ಬಾಯಿ ಮುಚ್ಚಿದ್ದಾರೆ. ಅದಕ್ಕೆ ತೀರಾ ಉರ್ಕೊಂಡಿರೋ ರಾಶಿಕಾ ಪದೇ ಪದೇ ತೂ ಅಂತ ಹೇಳಿದ್ದಾರೆ. ಕಳೆದ ವಾರ ಗಿಲ್ಲಿ ಅವರ ಬದ್ಧ ವೈರಿಯಾಗಿದ್ದ ರಿಷಾ ಗೌಡ ಅವ್ರ ಜೊತೆ ಸರಸ ಸಲ್ಲಾಪ ಮಾಡಿ ಈಗಾಗಲೇ ಒಂದ್ಸತಿ ಗಿಲ್ಲಿ ತೊಂದರೆ ಮಾಡ್ಕೊಂಡಿದ್ದಾರೆ. ಈಗ ಇವರ ಇನ್ನೊಬ್ಬ ಬದ್ಧ ವೈರಿ ರಾಶಿಕಾ ಜೊತೆನೂ ಈ ರೀತಿ ಟಾಸ್ಕ್ನ ಸಮಯ ಅವರನ್ನ ಕಾಮಿಡಿ ಮಾಡೋಕ್ ಹೋಗಿ ಗಿಲ್ಲಿ ಮತ್ತೊಮ್ಮೆ ಕಷ್ಟಕ್ಕೆ ಸಿಲುಕೊಳ್ಳದೆ ಇರಲಿ ಅನ್ನೋದು ನಮ್ಮ ಆಶಯ. ತಮಗೆ ಕ್ಯಾಪ್ಟನ್ ಆಫ್ the week ಕೈ ತಪ್ಪೋ ಕಾರಣ ಅಂತ ಗಿಲ್ಲಿ ಮೇಲೆ ರಾಶಿಕಾಗೆ ಇನ್ನಿಲ್ಲದ ಸಿಟ್ಟಿದ್ದು ಎಲ್ಲ ಕಡೆ ಅವರು ಗಿಲ್ಲಿ ಹೆಸರೇ ತಗೋತಾ ವೀಕ್ಷಕರ ದೃಷ್ಟಿನಲ್ಲಿ ಅವರು ಗುಂಡಿ ಅವರೇ ತೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಗಿಲ್ಲಿ ಇವರಿಂದ ದೂರ ಇರೋದು ಒಳ್ಳೇದು. ಕಪ್ ಗೆಲ್ಲೋಕೆ ಏನೇನ್ ಬೇಕೋ ಅದನ್ನ ಗಿಲ್ಲಿ ಈಗಾಗಲೇ ಮಾಡಿ ಆಗಿದೆ. ಅದನ್ನ ಅವರು ಕೊನೆ ದಿವಸದ ತನಕ ಮಾಡ್ತಾನೆ ಇರ್ತಾರೆ ಅನ್ನೋದು ಕೂಡ ನಮಗೆಲ್ಲ ಗೊತ್ತು. ಆದ್ರೆ ಅವರು ಈಗ ತುಂಬಾ ತುರ್ತಾಗಿ ಮಾಡಬೇಕಾಗಿರೋ ಕೆಲಸ ಅಂದ್ರೆ ಕಪ್ ಉಳಿಸ್ಕೊಳ್ಳೋಕೆ ಏನ್ ಮಾಡಬೇಕು ಅದು. ಇಲ್ಲವಾದಲ್ಲಿ ಕೈಗೆ ಬಂದು ತುತ್ತು ಬಾಯಿಗೆ ಇಲ್ಲದ ಹಾಗೆ ಆಗ್ಬಿಡ್ಬೋದೇನೋ ಅನ್ನೋದು ನಮ್ಮ ಭಯ ಹಾಗೂ ಕಾಳಜಿ.